ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾವು ಹಂದಿ ಬೇಟೆ ವೀರಗಲ್ಲಿನ ಬಗ್ಗೆ ತಿಳಿದುಕೊಳ್ಳೋಣ. ಈ ಹಂದಿ ಬೇಟೆ ವೀರಗಲ್ಲಿನ ಬಗ್ಗೆ ಮಾಹಿತಿ ನೀಡಿದ ಬೆಳ್ಳಿ ಬೆಟ್ಟದ ಕಾವಲು ಊರಿನ ಶಿಕ್ಷಕರಾದ ರಂಗಸ್ವಾಮಿ ಸರ್ ಅವರಿಗೆ ಧನ್ಯವಾದಗಳು. ಬೇಟೆ ನಾಯಿ ಹಂದಿಯ ಮೇಲೆ ದಾಳಿ ಮಾಡುತ್ತಿದೆ. ಈ ಕಲ್ಲು ಹಂದಿ ಬೇಟೆ ವೀರಗಲ್ಲು. ಇದು Mandya ಜಿಲ್ಲೆ KRpete ತಾಲೂಕಿನ ಮಾಕ್ವಳ್ಳಿ ಗ್ರಾಮದಲ್ಲಿದೆ. ಈ ಕಲ್ಲಿನಲ್ಲಿ ವೀರನೊಬ್ಬನು ಆಯುಧಗಳೊಂದಿಗೆ ತಾನು ಸಾಕಿದ ಮೂರು ಬೇಟೆ ನಾಯಿಗಳೊಂದಿಗೆ ಹಂದಿಯನ್ನು ಬೇಟೆಯಾಡುವ ದೃಶ್ಯವನ್ನು ಕೆತ್ತಲಾಗಿದೆ. ವೀರನ ಕೈಯಲ್ಲಿ ಬರ್ಜಿ ಖಡ್ಗವನ್ನ ನೋಡಬಹುದು. ಈ ಕಲ್ಲಿನಲ್ಲಿ ನಾಯಿಗಳು ಹಂದಿಯನ್ನ ಸುತ್ತುವರಿದಿವೆ. ಹಂದಿಯನ್ನ ಹಿಂದೆಯಿಂದ ಒಂದು ನಾಯಿ ಕಚ್ಚಲು ಪ್ರಯತ್ನಿಸುತ್ತಿದೆ, ಮುಂದೆಯಿಂದ ಒಂದು ನಾಯಿ ಕಚ್ಚಲು ಪ್ರಯತ್ನಿಸುತ್ತಿದೆ. ಹಂದಿಯ ಮೇಲೆ ಮತ್ತೊಂದು ನಾಯಿಯನ್ನು ಕೆತ್ತನೆ ಮಾಡಲಾಗಿದೆ. ಹಂದಿಯೊಂದಿಗೆ ಹೋರಾಡುತ್ತಿರುವ ನಾಯಿಗಳನ್ನ ಪ್ರತ್ಯೇಕವಾಗಿ ತೋರಿಸಲಾಗಿದೆ. ಸೂಕ್ಷ್ಮವಾಗಿ ಗಮನಿಸಿ. ಈ ವೀರನಿಗೆ ಇಬ್ಬರು ಹೆಂಡತಿಯರಿದ್ದರು ಎಂಬುದಾಗಿ ಈ ಕಲ್ಲಿನಿಂದ ತಿಳಿದು ಬರುತ್ತದೆ. ಹಂದಿ ಬೇಟೆಯಾಡುವ ಸಂದರ್ಭದಲ್ಲಿ ವೀರನು ಮರಣ ಹೊಂದಿರುತ್ತಾನೆ. ಈ ಘಟನೆ ವಿಷಯ ತಿಳಿದ ನಂತರ ಆತನ ಹೆಂಡತಿಯರು ಗಂಡನನ್ನು ಕಳೆದುಕೊಂಡ ದುಃಖದಿಂದ ಚಿತೆಗೆ ಪ್ರವೇಶಿಸಿ ಪ್ರಾಣ ಬಿಟ್ಟಿರುವುದನ್ನು ಈ ಕೆತ್ತನೆಯಿಂದ ತಿಳಿದುಕೊಳ್ಳಬಹುದು. ಈ ಕಲ್ಲಿನ ಮೇಲ್ಭಾಗದಲ್ಲಿರುವ ಚಿತ್ರಣವು ವೀರಮರಣ ಹೊಂದಿದ ವೀರನು ಸ್ವರ್ಗದಲ್ಲಿರುವುದನ್ನು ಸೂಚಿಸುತ್ತದೆ.